ನಗು ಅನ್ನೋದು ಜೀವನಕ್ಕೆ ತುಂಬಾನೇ ಮುಖ್ಯ. ಸೊ ಆ ಹೆಸರಲ್ಲೇ ಸಖತ್ ಫೇಮಸ್ ಸ್ಮೈಲ್ ಗುರು rakshith ಅವರು ನಿಮಗೆ ಆಲ್ರೆಡಿ ಗೊತ್ತಿರತ್ತೆ. ಸೊ ಇವಾಗ ಏನ್ ಮಾಡ್ತಾ ಇದ್ದಾರೆ, ಸೊ ಅವರ ಲೈಫ್ ಸ್ಟೈಲ್ ಏನು, ಜೊತೆಗೆ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ ಅಂತಾನೂ ಕೂಡ ಕೇಳ್ಪಟ್ಟೆ. ಸೊ ಡ್ಯಾನ್ಸ್ ಕ್ಲಾಸ್ ಅನ್ನ ಮಾಡಿದ್ರು, ಸಾಕಷ್ಟು ರಿಯಾಲಿಟಿ ಶೋ, ಸೀರಿಯಲ್ಗಳು, ಸತತ ಆರು ವರ್ಷದ ಒಂದು ಜರ್ನಿ ನಂತರ ಈಗ ಹೇಗಿದೆ ಲೈಫು, ಏನ್ ನಡೀತಾ ಇದೆ ಅವ್ರ ಲೈಫಲ್ಲಿ, ಒಂದಷ್ಟು ವಿಚಾರಗಳನ್ನ ಅವ್ರ ಜೊತೆಗೆ ಮಾತಾಡೋಣ. ಇವತ್ತು ನಮ್ಮ ಶೋ ಅಲ್ಲಿ ನಮ್ಮ ಜೊತೆಗೆ rakshith ಅವ್ರು ಜಾಯಿನ್ ಆಗಿದ್ದಾರೆ. ಅವರ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ನಾವಿದ್ದೀವಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ rakshith,
hello ಎಲ್ಲರಿಗೂ ಹಾಯ್.
ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ rakshith. ಹೇಳಿ, ಹೇಗ್ ನಡೀತಾ ಇದೆ ಲೈಫು, ಈಗ ಪ್ರೆಸೆಂಟ್ ಏನ್ ಓಡ್ತಾ ಇದೆ ತಲೆಯಲ್ಲಿ ಅಂತ?
ತುಂಬ ಖುಷಿಯಾದ ವಿಷಯ ವಿಚಾರ.
ಹ್ಮ್
ಎಲ್ಲ ಒಬ್ಬ ಸ್ಮಾಲ್ ಸ್ಕ್ರೀನ್ ಆ್ಯಕ್ಟ್ರಿಗೆ ಒಂದು ಆಸೆ ಇರುತ್ತೆ, ಸಿನಿಮಾ ಮಾಡಬೇಕು. ಖಂಡಿತವಾಗ್ಲೂ ನನಗೆ ತುಂಬ ಜನ ಸ್ಮಾಲ್ ಸ್ಕ್ರೀನ್ ಫ್ರೆಂಡ್ಸ್ಗಳಿದ್ದಾರೆ, ಅವರೆಲ್ಲರದು ಒಂದೇ ಆಸೆ ಇರುತ್ತೆ, ಸಿನಿಮಾ ಮಾಡಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ. ಇವಾಗ ನನ್ನ ಲೈಫಲ್ಲಿ ಅದು ಕೂಡ ಬಂದಿದೆ. ಇವಾಗ ಸಿನಿಮಾ ಮಾಡ್ತಾಯಿದ್ದೀನಿ. ಅಮ್ಮು ಅಂತ ಆಲ್ರೆಡಿ ಟೈಟಲ್ ಟೀಸರ್ನ ರೀಸೆಂಟಾಗಿ ಲಾಂಚ್ ಮಾಡಿದ್ರು ದುನಿಯಾ ವಿಜಯ್ ಅವರು.
ಹ್ಮ್
ಸೊ ಒಂದು ಅಂಡರ್ ವಾಟರಲ್ಲಿ ಫಸ್ಟ್ ಟೈಮ್ ಹೋಗಿ ರಿವೀಲ್ ಮಾಡ್ಕೊಂಬಂದಿದ್ದೀವಿ ಟೈಟಲ್ನ. ತುಂಬ ಖುಷಿ ಆಗ್ತಾಯಿದೆ.
ಹ್ಮ್
ಸೊ ನನ್ನ ಒಂದು ದೊಡ್ಡ ಕನಸು ಇವಾಗ ಈಡೇರ್ತಾ ಇದೆ. ಇದೇ ಒಂದು ಸದ್ಯದ ಹ್ಯಾಪ್ನಿಂಗ್ ವಿಷಯ.
ಓಕೆ, ಸೊ ಸಿನಿಮಾ ಅಂತ ಹೇಳಿ ಬಂದ್ರೆ ಈಗ ಎಲ್ಲಾ ಕಿರುತೆರೆಯವರು ಮೋಸ್ಟ್ ಆಫ್ ಆಲ್ ನಾವ್ ಯಾರನ್ನೇ ಮಾತನಾಡ್ಸಿದ್ರು ಕೂಡ ಹೇಳುವಂಥದ್ದು ಸಿನಿಮಾ ಮಾಡಬೇಕು, ಸಿನಿಮಾ ನಮ್ಮ ಕನ್ಸು, ಅಥವಾ ನೆಕ್ಸ್ಟ್ ಕಿರುತೆರೆಯಲ್ಲಿ ಇರೋರೆಲ್ಲ ಬಹಳಷ್ಟು ಮಂದಿ ಹೇಳೋದು ಸಿನಿಮಾ ಅಂತ. ಯಾಕೆ ಆ ಒಂದು ಥಾಟ್ ಬರುತ್ತೆ ಅಂತ? ಯಾಕಂದ್ರೆ ಸೀರಿಯಲ್ ಅಲ್ಲೇ ಸಾಕಷ್ಟು ನೇಮ್ ಫೇಮ್ ಆಲ್ರೆಡಿ ಇರುತ್ತೆ. ಸೊ ಆದ್ರೂ ಸಿನಿಮಾ ಅನ್ನೋದು ಯಾಕೆ ಅಂತ?
ಬೇರೆಯವ್ರ ಬಗ್ಗೆ ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ, ಬಟ್ ನನಗೆ ಏನು ಅಂತ ಹೇಳಿದ್ರೆ, ನಾನು ಇಂಡಸ್ಟ್ರಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೆ, ನಾನು ಸಿನಿಮಾ ಮಾಡಬೇಕು ಅಂತ.
ಹ್ಮ್
ಯಾಕಂದರೆ ನಾನು ಬ್ಯಾಕ್ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿ ನನ್ನ ಕರಿಯರ್ನ ಸ್ಟಾರ್ಟ್ ಮಾಡಿದ್ದು. ನಾನು ತುಂಬ ಶೋಸ್ಗಳ್ನ ನಾನು ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಮನೆಗೆ ಬಂದು ನನ್ನನ್ನು ನಾನೇ ಹುಡುಕ್ತಾ ಇದ್ದೆ, ಎಲ್ಲಿ ಕಾಣಿಸ್ತಾ ಇದ್ದೀನಿ ನಾನು, ಏನು ಬರೀ ಲೀಡ್ಸ್ಗಳು ಅಕ್ಕಪಕ್ಕದಲ್ಲಿ ಬರೀ ಕೈ ಕಾಲು ಮಾತ್ರ ಕಾಣಿಸ್ತಾ ಇದೆಯಲ್ಲ ನಂದು ಅಂತ.
ಹ್ಮ್ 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 ಹ್ಮ್
ಸೊ ಅವಾಗ ತುಂಬ ಎಲ್ಲೂ ರೆಕಗ್ನೈಸೇಷನ್ ಸಿಗ್ತಾ ಇಲ್ಲ ನನಗೆ. ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಏನು ನಡೀತಾ ಇದೆ, ಮುಂದೆ ಏನು ಮಾಡ್ತೀನಿ, ಓಕೆ ಒಂದು ಸಾಂಗಿಗೆ ಇಷ್ಟು ಪೇಮೆಂಟ್ ತೊಗೊಂಡು ನಾನು ಕೆಲಸ ಮಾಡ್ಕೊಂಡೆ ಇಟ್ಬಿಡ್ತೀನಿ, ನಾನು ಯಾರೋ ಕಂಡಿಡಿಯಲ್ವಾ ಅನ್ನೋ ರೇಂಜಿಗೆ ಆಗ್ಬಿಟ್ಟಿತ್ತು ಲೈಫು.
ಹ್ಮ್ ಹ್ಮ್
ಅದಾದ್ಮೇಲೆ ಮಾತಾಡ್ಬೇಕಾದ್ರೆ ಅಲ್ಲೇ ಕೊರಿಯೋಗ್ರಾಫರ್ಸ್ಗಳ ಹತ್ರ ಎಲ್ಲ ಕೇಳ್ತಾ ಇದ್ದೆ ನಾನು ಯೂಶ್ವಲ್ ಆಗಿ, ಅಟ್ಲೀಸ್ಟ್ ಒಂದು ಸ್ವಲ್ಪ ಮುಂದೆ ಬಿಡಿ, ನಾನು ಪರ್ಫಾರ್ಮ್ ಮಾಡ್ತೀನಿ ಅಂತ.
ಹ್ಮ್ ಓಕೆ ಹಾ ಹ್ಮ್
ಸೊ ಅವಾಗ ಹೇಗೆ ಮಾತು ಬರ್ತಾಯಿತ್ತು ಅಂದರೆ, ಇವರೆಲ್ಲ ರಿಯಾಲಿಟಿ ಶೋ ಮಾಡಿರೋರು, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಅವ್ರುಗಳೆಲ್ಲ ಮುಂದೆ ಮಾಡ್ತಾರೆ ಅಂತ.
ಹ್ಮ್
ಅವಾಗ ರಿಯಾಲಿಟಿ ಶೋ ಮಾಡಬೇಕು ಅಂತ ತುಂಬ ಟ್ರೈ ಮಾಡಿದೆ ನಾನು.
ಹ್ಮ್
ಆಗಿನ ಟೈಮಲ್ಲೆಲ್ಲ, ಇವಾಗೆಲ್ಲ ಫುಲ್ಲು ಏನಂತಾರೆ ಎಚ್ ಡಿ ಫೋನ್ಸ್ಗಳಿದೆ, ಸ್ಮಾರ್ಟ್ ಫೋನ್ಸ್ಗಳಿದೆ. ಅವಾಗೆಲ್ಲ ಆ ಥರ ಏನೂ ಇರ್ತಾ ಇರಲಿಲ್ಲ. ಕ್ಯಾಮ್ರಾದೆಲ್ಲ ಆಡಿಷನ್ದೊಂದು ಏನೋ ಶೂಟ್ ಮಾಡಬೇಕಿತ್ತು, ಅದನ್ನು ನಾವು ಚಾನಲ್ಗೆ ಕಳಿಸ್ಬೇಕಾಗಿತ್ತು. ಬೇಜಾನ್ ಕಷ್ಟಪಟ್ಟು ಆಡಿಷನ್ಸ್ಗಳಿಗೆಲ್ಲ ಕಳಿಸ್ತಾ ಇದ್ದೆ, ಅಲ್ಲೂ ಏನೂ ಆಗಿಲ್ಲ. ಲೈಫಲ್ಲಿ ಏನೋ ಆಗ್ತಾನೇ ಇಲ್ವಲ್ಲ ಅನ್ನೋ ಒಂದು ಅಟ್ಟದಲ್ಲಿ ನಾನು ಸ್ಮೈಲ್ ಗುರು ಅನ್ನೋ ಒಂದು ಶಾರ್ಟ್ ಸಿನಿಮಾ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗಿಂದನೂ ಓಕೆ ನಾನು ಸಿನಿಮಾ ಮಾಡಬೇಕು, ಸಿನಿಮಾಲ್ ರೆಕಗ್ನೈಸೇಷನ್ ತೊಗೊಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು.
ಹ್ಮ್ ಹ್ಮ್
ಸೊ ಸ್ಮೈಲ್ ಗುರು ಅನ್ನೋ ಒಂದು ಶಾರ್ಟ್ ಸಿನಿಮಾ ಮಾಡಿದೆ. ಸ್ಟಾಪ್ ಮೋಷನ್ ಗ್ರಾಫಿಕ್ಸ್ನ ಇಂಟ್ರಡ್ಯೂಸ್ ಮಾಡಿದ್ವಿ ನಮ್ಮ ಸ್ಮೈಲ್ ಗುರು ಶಾರ್ಟ್ ಸಿನಿಮಾ ಮೂಲಕನೇ.
ಹ್ಮ್
ಸೊ ಅದಕ್ಕೆ ಮೇಜರ್ ನನಗೊಂದು ಪರ್ಸ್ನಲ್ಲಿ ಪರ್ಸ್ನಲ್ ಆಗಿ ಬೂಸ್ಟ್ ಕೊಟ್ಟಿದ್ದು ಮೀಡಿಯಾದವರು, ಪ್ರಿಂಟ್ ಮೀಡಿಯಾದವರು.
ಹ್ಮ್
ಎಷ್ಟು ಸಖ ಸಖತ್ತಾಗಿ ಆರ್ಟಿಕಲ್ಸ್ಗಳು ಬರೆದ್ರು ನನ್ನ ಮೇಲೆ.
ಹ್ಮ್
ಏನಂದರೆ ಬಂದ ಬಂದ ನೋಡಿ ಸ್ಮೈಲ್ ಗುರು, ಚಿಗುರು ಮೀಸೆ ಹುಡುಗ, ಈ ಥರ ಒಂದಿಷ್ಟು ತುಂಬ ಚೆನ್ನಾಗಿ, ವಯಸ್ಸು ಚಿಕ್ಕದು ಆಲೋಚನೆ ದೊಡ್ಡದು.
ಹ್ಮ್
ಯಾಕಂದರೆ ಇನ್ನೂ ಆ ಆ ಹೆಡ್ಲೈನ್ಸ್ಗಳು ಇನ್ನೂ ನನ್ನ ತಲೆಯಲ್ಲಿದೆ, ಅಷ್ಟು ಸಪೋರ್ಟಿವ್ ಆಗಿದ್ರು.
ಹ್ಮ್ ಹ್ಮ್
ಸೊ ನನ್ನ ನಾನು ಸ್ಮಾಲ್ ಸ್ಕ್ರೀನ್ಗೆ ರೀಚ್ ಆಗೋ ಥರ ಆಗಿದ್ದು ಚಾನಲ್ಗಾಗಿರ್ಬೋದು, ನಮ್ಮ ಸಾಯಿ ನಿರ್ಮಲಾ ಪ್ರೊಡಕ್ಷನ್ ಅವ್ರಿಗಾಗಿರ್ಬೋದು, ಅವ್ರಿಗೆಲ್ಲ ರೀಚ್ ಆಗೋದಕ್ಕೆ ಇದೇ ಒಂದು ಮೇಜರ್ ಇದಾಗಿತ್ತು.
ಹ್ಮ್
ಯಾಕಂದರೆ ನಾನು ತುಂಬ ಟ್ರೈ ಮಾಡಿದ್ದೆ ಆಲ್ರೆಡಿ, ಬೇಜಾನ್ ಸೈಕಲ್ ಹೊಡೆದಿದ್ದೆ.
ಹ್ಮ್ ಸೈಕಲ್ ಹೊಡೆದಿದ್ರಿ.
ಸೊ ಇದೊಂದು ರೀಚ್ ಆಗಿ ನನಗೆ ಫಸ್ಟ್ ಪ್ರಾಜೆಕ್ಟು ಪದ್ಮಾವತಿ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು.
ಹ್ಮ್
ಖುಷಿಯಾದ ವಿಚಾರ ಏನಂದರೆ ಅಷ್ಟೊಂದು ರಿಯಾಲಿಟಿ ಶೋಗೆ ನಾನು ತುಂಬ ಟ್ರೈ ಮಾಡ್ತಾಯಿದ್ದೆ. ಅದೇ ಚಾನಲಲ್ಲಿ ನಾನು ಸೆಲೆಬ್ರಿಟಿ ಕಂಟೆಸ್ಟೆಂಟ್ ಆಗಿ ರಿಯಾಲಿಟಿ ಶೋ ಮಾಡಿದೆ.
ಹ್ಮ್
ಅದೊಂದು ಖುಷಿ ಇದೆ. ಮೇಜರ್ ಅದೇ ಎಲ್ಲರಿಗೂ ಆಸೆ ಇರಂಗೆ ನಂದು ಸ್ಟಾರ್ಟ್ ಆಗಿದೆ ಸಿನಿಮಾ ಮಾಡಬೇಕು ಅಂತ. ಸೊ ಇವಾಗ ಸಿನಿಮಾ ಮಾಡ್ತಾ ಇದ್ದೀನಿ. ಬಟ್ ನಾನು ಒಂದಿಷ್ಟು ಜನ ಕೇಳಿದ್ದೀನಿ ನಮ್ಮ ಸೀರಿಯಲ್ ಫ್ರೆಂಡ್ಸ್ಗಳಿಗೆ, ಅವರೆಲ್ಲ ಹೇಳೋದಂದರೆ ಸಿನಿಮಾ ಒಂದು ಫೀಲ್ಡಲ್ಲಿ ಒಂದು ಅಪ್ಪರ್ ಗ್ರೇಡಲ್ಲಿದೆ ಅಂತ.
ಹ್ಮ್ ಹ್ಮ್
ಸೊ ಎಲ್ಲರಿಗೂ ಎಲ್ಲರೂ ಟಾಪ್ ಸ್ಟೇಜ್ನೇ ಹೋಗ್ಬೇಕು ಅಂತ ಆಸೆ ಪಡ್ತಾರಲ್ಲ, ಮೇ ಬಿ ಅದಿರ್ಬೋದು.
ಹ್ಮ್ ಓಕೆ, ಇನ್ನು ಈ ಸೀರಿಯಲ್ ಲೈಫ್ಗಿಂತ ಬರೋದಕ್ಕಿಂತ ಮುಂಚೆ ಸೊ ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಿನ ಹೇಗೆ ಅಂತ?
ಹೌದು, ನಾನು ಹುಟ್ಟಿದೆಲ್ಲ ಹುಟ್ಟಿ ಬೆಳೆದಿದ್ದೆಲ್ಲ ಆಲ್ಮೋಸ್ಟ್ ಬೆಂಗಳೂರೇ.
ಓಕೆ, ಆಗ ಬೆಂಗಳೂರು. ಇನ್ನು ಆ ಚೈಲ್ಡ್ಹುಡ್ ಡೇಸ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಹೆಂಗಿತ್ತು? ಈ ಒಂದು ಬ್ರೀಫ್ ಆಗಿ ಕಾಲೇಜ್ ತನಕ ಏನೆಲ್ಲ ಮಾಡಿದ್ರಿ ಹೇಗೆ ಅಂತ? ಈಗ ನಾಟಿ ಫೆಲೋನ ಅಥವಾ ಅಪ್ಪ ಅಮ್ಮ ಹೇಳಿದ್ ಕೇಳ್ಕೊಂಡಿರ್ತಿದ್ದಂತ ಹುಡುಗನ?
ಇಲ್ಲ, ನಾನು ತುಂಬ ತುಂಬ ತರಲೆ ನಾನು.
ಹ್ಮ್
ಆ ವಿಚಾರದಲ್ಲಿ ಹೇಳಬೇಕು ಅಂದರೆ ನಮ್ಮ ಅಪ್ಪ ಅಮ್ಮ ಇಬ್ಬರು, ಒಬ್ಬರು ಡಾಕ್ಟ್ರು, ಇನ್ನೊಬ್ಬರು ಹೆಲ್ತ್ ರೆಪ್ರೆಸೆಂಟೇಟಿವು. ಸೊ ಅವರು ನಮ್ಮಪ್ಪ ಡಿಸ್ಟ್ರಿಕ್ಟ್ ಟಿ ಬಿ ಆಫೀಸರ್ ಆಗಿದ್ರು. ಅವ್ರಿಗೆ ಯೂಶ್ವಲ್ ಆಗಿ ಅವ್ರಿಗೆ ಸಂತೆಪೇಟೆ ಅಂತ ಒಂದು ಊರಲ್ಲಿ, ಸಂತೆಪೇಟೆ ಕುಣಿಗಲ್ ಹತ್ರ, ಅಲ್ಲಿ ಅವ್ರು ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನಾವೆಲ್ಲ ಬೆಳೆದಿದ್ದೆಲ್ಲ, ನನ್ನ ನಾನು ಆಲ್ಮೋಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ವರೆಗೂ ಬೆಳೆದಿದ್ದೆಲ್ಲ ನಮ್ಮ ದೊಡ್ಡಮ್ಮನ ದೊಡ್ಡಮ್ಮನ ಮನೇಲಿ.
ಹ್ಮ್
ಸೊ ಅದಾದಮೇಲೆ ಈ ನಮ್ಮಪ್ಪ ಅಮ್ಮ ಎಲ್ಲ ಇಲ್ಲಿಗೆ ಶಿಫ್ಟ್ ಆದರು ಬ್ಯಾಂಗ್ಳೂರಿಗೆ.
ಹ್ಮ್
ಸೊ ಅದಾದ್ಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ನಮ್ಗೆ ಹೆಂಗಿರ್ತಾ ಇತ್ತು ಅಂದರೆ ಯು ಕೆ ಜಿ ಇಲ್ಲಿಂದ ಕೋರ್ಮಂಗ್ಳಿಗೆ ಹೋಗ್ತಾ ಇದ್ವಿ ನಾವು ಬಸ್ಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು, ನಮ್ಮ ಅಕ್ಕ, ಇಬ್ರು ಅಕ್ಕಂದಿರಿದ್ದಾರೆ. ಸೊ ನಾನು ಅಕ್ಕ, ಅವರು ಪಾಪ ಆ ಬ್ಯಾಗ್ಗಳನ್ನೆಲ್ಲ ಎತ್ಕೊಂಡು ನನ್ನನ್ನು ಎಳ್ಕೊಂಡು ಆ ಸ್ಕೂಲ್ ಡೇಸೇ ಮಜಾ ಇದೆ. ಅದಾದ್ಮೇಲೆ ನಾನು ತುಂಬ ಏನಂತಾರೆ ತರಲೆ.
ಹ್ಮ್
ಆಮೇಲೆ ಸ್ಕೂಲಲ್ಲೆಲ್ಲ ತುಂಬ ಚೆನ್ನಾಗಿ ಓದ್ತಾ ಇದ್ದೆ.
ಒಂದು ತುಂಬಾ ತರಲೆ ಮಾಡಿರೋ ಒಂದು ಇನ್ಸಿಡೆಂಟ್ ಏನ್ ಏನಾದ್ರೂ ನೆನಪಿದ್ಯಾ ಇದು ಫ್ರೆಂಡ್ಸ್ ಜೊತೆ ಶೇರ್ ಮಾಡುವಾಗ ಅಥವಾ ಇವತ್ತಿಗೂ ನೆನಪಿರೋದು?
ಇಲ್ಲ, ನನಗೆ ಇವತ್ತಿಗೂ ನೆನಪಿರೋದು ಒಂದೇ ವಿಚಾರ ಏನು ಅಂದರೆ ಚಿಕ್ಕ ವಯಸ್ಸಿಂದು ನಾನು ಸ್ಕೂಲ್ ಬ್ಯಾಗ್ ಕಳ್ಕೊಂಬಿಟ್ಟಿದ್ದೆ ಫುಲ್ ಆಲ್ಮೋಸ್ಟ್.
ಹ್ಮ್
ಏನ ಏನಂದರೆ ಅರ್ಧ ಅಕಾಡೆಮಿಕ್ ಇಯರಲ್ಲಿ ಅದು ಕಳ್ಕೊಂಡು ತಿರ್ಗಾ ವಾಪಸ್ ಬುಕ್ನೆಲ್ಲ ತಗೊಂಡು ಆ ಹೋಮ್ವರ್ಕ್ನೆಲ್ಲ ಪಾಪ ನಮ್ಮ ಅಕ್ಕ ಎಲ್ಲ ಹೆಲ್ಪ್ ಮಾಡಿ ಕಂಪ್ಲೀಟ್ ಅದು ಏನಿದೆ ನೋಟ್ಸ್ ಎಲ್ಲ ಬರೆದು.
ಹ್ಮ್
ಸೊ ಅದೊಂದು ಇನ್ನೂ ನನಗೆ ಮರೆಯೋದಕ್ಕಾಗಲ್ಲ, ಯಾಕಂದರೆ ಅದನ್ನು ಆ ಬುಕ್ಕನ್ನೇ ಹುಡ್ಕೋದಕ್ಕೆ ಸಖತ್ ಕಷ್ಟ ಬಿದ್ದುಬಿಟ್ಟಿದ್ವಿ. ಆ ಬ್ಯಾಗ್ನೇ ಹುಡ್ಕೋದಕ್ಕೆ ತುಂಬ ಸಖತ್ ಕಷ್ಟ ಬಿದ್ದುಬಿಟ್ಟಿದ್ವಿ.
ಹ್ಮ್
ಪ್ರತಿಯೊಂದು ಬಸ್ ಸ್ಟ್ಯಾಂಡ್ಗಳಿಗೆ ಹೋಗೋದಿರ್ಬೋದು, ಬಸ್ ಎಲ್ಲೆಲ್ಲಿ ಹೋಗುತ್ತೆ ಅಣ್ಣ ಈ ಥರದೊಂದು ಬ್ಯಾಗು ಅಂತ. ಅದೊಂದು. ಅದು ಬಿಟ್ಟರೆ ನಾವು ಓದೋದ್ರಲ್ಲೆಲ್ಲ ಅಷ್ಟೊಂದೇನು
ಎಷ್ಟು ಮಾರ್ಕ್ಸ್ ಬಂದಿತ್ತು?
ಏ ನಾವು ಪಾಸ್ ಆಗ್ತಾ ಇದ್ವಿ, ಬಟ್ ಅಷ್ಟೊಂದು ಚೆನ್ನಾಗೆಲ್ಲ ಏನು ಓದ್ತಾ ಇರಲಿಲ್ಲ.
ಹಾ,
ಎಲ್ಲ ಎಲ್ಲ ಹೆಂಗಿರ್ತಾ ಇತ್ತು ಅಂದರೆ ಡಾಕ್
ಅಂದ್ರೆ ಹೇ ಹೇಳ್ಕೊಳಕ್ಕೂ ಆಗದೆ ಇರೋಷ್ಟು ಮಾರ್ಕ್ಸ್ ತೆಗಿತಾ ಇದ್ರ ಹೇಗೆ?
ಇಲ್ಲ ಹೇಳ್ಕೊಬೋದು, ಜಸ್ಟ್ ಪಾಸ್ಗಿಂತ ಒಂದು ಸ್ವಲ್ಪ ಹಾಂ ಒಂದು ಆವ್ರೇಜ್ ಸ್ಟೂಡೆಂಟ್ ನಾನು ಸ್ಕೂಲ್ವರೆಗೂ ಮಾತ್ರ.
ಹಾ, ಆವ್ರೇಜ್. ಹಾ. ಹ್ಮ್
ಕಾಲೇಜಲ್ಲಿ ನನಗೆ ಆಲ್ರೆಡಿ ಡ್ಯಾನ್ಸ್ ಇದಕ್ಕೆ ಬಿದ್ದುಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್
ಮಾತೆತ್ತಿದ್ರೆ ಡ್ಯಾನ್ಸು. ನನ್ನ ನನಗೆ ಸ್ಕೂಲಲ್ಲಿ ಆಶಾ ಮ್ಯಾಮ್ ಅಂತ ಇದ್ದಾರೆ, ನಾನು ಜ್ಞಾನಬೋಧಿನಿ ಸ್ಕೂಲಲ್ಲಿ ಓದಿದ್ದು.
ಹ್ಮ್
ಅವಾಗ ಪ್ರತಿಭಾ ಕಾರಂಜಿ ಅಂತ ಬರುತ್ತೆ.
ಹೌದಾ?
ಸೊ ಅಲ್ಲಿ ಏನಾಯ್ತು ಅಂದರೆ, ಏಯ್ ನೀನು ಮಾಡೋ ಡ್ಯಾನ್ಸು, ನನಗೆ ಡ್ಯಾನ್ಸ್ ಬಗ್ಗೆ ಏನೋ ಐಡಿಯಾನೂ ಇರಲಿಲ್ಲ. ಹೋಗೋ ಹೈಸ್ಕೂಲಲ್ಲಿ ಒಂದು ನೈನ್ತ್ ಸ್ಟ್ಯಾಂಡರ್ಡಿಂದ ಒಂದಿಷ್ಟು ಜನನ ಹೋಗ್ಬೇಕಿತ್ತು, ನೀನು ಮಾಡೋ ಡ್ಯಾನ್ಸು ಅಂದ್ಬಿಟ್ಟು ಅವರು ನನ್ನನ್ನು ಗ್ರೂಪಿಗೆ ಹಾಕಿದ್ದು ಆ್ಯಕ್ಚುಲಿ.
ಹ್ಮ್
ಅಲ್ಲಿ ನಾನು ಪ್ರಾಕ್ಟೀಸ್ ಮಾಡಿ ಪ್ರತಿಭಾ ಕಾರಂಜಿಲಿ ನನಗೆ ಹೇಗಾಯ್ತು ಅಂತ ಹೇಳಿದ್ರೆ, ಅಲ್ಲಿ ಬಂದಿದ್ದ ಜನ, ಅಲ್ಲಿ ಜನ ವಿಸಿಲ್ ಹೊಡ್ಕೊಂಡು ನಾವು ಪರ್ಫಾರ್ಮ್ ಮಾಡ್ಬೇಕಾದ್ರೆ ಚಿಯರ್ ಅಪ್ ಮಾಡ್ತಾ ಇದ್ದೆ.
ಹ್ಮ್
ಅದು ಯಾವ ಲೆವೆಲ್ಗೆ ನನ್ನನ್ನು ಇನ್ಫ್ಲೂಯೆನ್ಸ್ ಮಾಡ್ತಾ ಗೊತ್ತಿಲ್ಲ, ಅದೊಂಥರ ಅಡಿಕ್ಷನ್ ಥರ ಆಗೋಯ್ತು. ಜನ ನನ್ನನ್ನು ಗುರುತಿಸ್ಬೇಕು, ನನ್ನ ನನ್ನನ್ನು ಇಷ್ಟಪಡಬೇಕು ಅನ್ನೋ ಥರದ ಒಂದು ಥಾಟ್ ಸ್ಟಾರ್ಟ್ ಆಗಿದೆ ಅಲ್ಲಿ.
ಹ್ಮ್
ಅದಾದಮೇಲೆ ಕಾಲೇಜ್ ಗಿಲೇಜಲ್ಲೆಲ್ಲ ಇಂಟರ್ ಕಾಲೇಜ್ ಕಾಂಪಿಟೇಷನ್ ಎಲ್ಲಾಗತ್ತೆ ಹುಡ್ಕೋದು, ಇಂಟರ್ ಕಾಲೇಜ್ ಕಾಂಪಿಟೇಷನ್ ಎಲ್ಲಾಗತ್ತೆ ಅದನ್ನು ಹುಡುಕೊಂಡು ಸೊ ಆಲ್ಮೋಸ್ಟ್ ಬರೀ ಇಂಟರ್ ಕಾಲೇಜ್ಗೆ ಹೋಗಿ ಹೋಗಿ ಇವಾಗಲೂ ಅಷ್ಟೇ ಶೇಷಾದ್ರಿಪುರಮಲ್ಲೇ ನಾನು ಗೆದ್ಕೊಂಬಂದಿರೋ ಶೀಲ್ಡ್ಸ್ಗಳೇ ಬೇಜಾನಿದೆ.
ಹ್ಮ್ ಹ್ಮ್
ಅದೊಂದು ಹಂಗೆ ಇದಾಗೋಯ್ತು. ಅದರಿಂದ ಒಂದು ಸ್ವಲ್ಪ ಡ್ಯಾನ್ಸಿನಲ್ಲಿ ಮುಂದೆ ಹೋಗಿ ಒಂದು ಸ್ವಲ್ಪ ವಿದ್ಯೆಯಲ್ಲಿ ಹಿಂದೆ ಉಳಿದ್ಬಿಟ್ಟೆ ನಾನು.
ಅಂದ್ರೆ ಈಗ ನೀವು ಹೇಳಿದ್ರಿ ಅಪ್ಪ ಅಮ್ಮ ಡಾಕ್ಟರ್ ಆಗಿದ್ರು, ಇನ್ನೊಬ್ರು ಉನ್ನತ ಹುದ್ದೆಲಿದ್ರು ಅಂತ. ಅವ್ರಿಗೆ ಆಸೆ ಇರ್ಲಿಲ್ವಾ ಮಗ ಬೇರೆ ಏನೋ ಒಂದು ಫೀಲ್ಡ್ಗೆ ಹೋಗ್ತಾನೆ ಏನೋ ಮಾಡ್ತಾನೆ ಅಂತ? ಸಪೋರ್ಟ್ ಮಾಡ್ತಿದ್ರೆ ಹೇಗೆ ನಿಮ್ದು ಈ ಈ ಫೀಲ್ಡ್ ಚೂಸ್ ಮಾಡಿದ್ಕೆ?
ಇಲ್ಲ, ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಭಯ ಇತ್ತು. ನಮ್ಮ ಮನೇಲಿ ಯಾವಾಗಲೂ ನಮ್ಮಮ್ಮ ನಮ್ಮಪ್ಪ ಅವರೆಲ್ಲ ಹೇಳ್ತಾ ಇದ್ರು, ಇಂಡಸ್ಟ್ರಿ ಅಂದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಭಯ ಇರುತ್ತಲ್ಲ, ಹೇಗೆ ಹೇಗೆ ನಡೆಯುತ್ತೆ, ಹೇಗೆ ಆಗತ್ತೆ, ಯಾರ್ಯಾರೋ ಏನೇನೋ ಆಗ್ಬಿಡ್ತಾರೆ, ನಿನ್ನ ಕೈಲಿ ಆಗತ್ತೇನೋ ಅನ್ನೋ ಥರ ಒಂದಿಷ್ಟು ಮಾತುಗಳು ಬರ್ತಾ ಇತ್ತು.
ಹ್ಮ್
ಆಮೇಲೆ ಅಪ್ಪ ಅವಾಗ ತಾನೇ ರಿಟೈರ್ಡ್ ಆಗ್ಬಿಟ್ಟು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಲ್ಲಿ ಅವರು ಸೇರ್ಕೊಂಡಿದ್ರು ಕ್ಯಾಶುಯಾಲಿಟಿಲಿ ಡಾಕ್ಟ್ರಾಗಿ. ಸೊ ಅವರೇ ಮೆಡಿಕಲ್ ಕಾಲೇಜಿಗೆ ಸೇರಿದ್ರಿಂದ ಅವ್ರ ತಲೆಯಲ್ಲಿ ಇದ್ದಿದ್ದೇನೋ ಅಂದರೆ, ಓಕೆ ನಾನು ಡಾಕ್ಟ್ರು ಅಲ್ಲೇ ರಾಜರಾಜೇಶ್ವರಿಲಿ ನನಗೆ ಅಡ್ಮಿಷನ್ ಆಗುತ್ತೆ, ನಾನು ಎಮ್ ಬಿ ಬಿ ಎಸ್ ಮಾಡೇ ಮಾಡ್ತೀನಿ ಅಂತ.
ಹ್ಮ್
ಸಮ್ವೇರ್ ಅವ್ರು ನನಗೆ ಅನಿಸಿದ್ದೆ ನಾನು ಹೇಳಿದ್ದೆ, ಆಗಲ್ಲ ನನಗೆ ಅಷ್ಟೊಂದು ಡಾಕ್ಟ್ರು ಓದೋದು ಅನ್ನೋದು it's a big thing.
hmm
ಇವಾಗ ಏನೋ ಒಂದು ಡಿಗ್ರಿ ಅವ್ರಿಗೋಸ್ಕರ ನಾನು ಡಿಗ್ರಿ ಮಾಡಿದ್ದು ಅದೊಂದು ಆರಾಮಾಗಿ ಹೋಗ್ತಾ ಇದ್ದೆ, ಡಿಗ್ರಿ ತಾನೇ ಮಾಡ್ಕೊಂಡು ಹೋಗ್ತೀನಿ ಅಂತ. ಬಟ್ ನನಗೆ ಎಂ ಬಿ ಬಿ ಎಸ್ ನಾನು ನಮ್ಮ ಅಪ್ಪಂಗೆ ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದೆ, ನನ್ನ ಕೈಲಿ ನಿಜ ಎಂ ಬಿ ಬಿ ಎಸ್ ಎಲ್ಲ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್
ಆಲ್ರೆಡಿ ನಾನು ಹೇಳಿದ್ದೆ, ನಾನು ನಾನಿಲ್ಲ ಆ್ಯಕ್ಟಿಂಗ್ ಮಾಡಬೇಕು ಅಂತ ಇದ್ದೀನಿ, ಇಲ್ಲ ಆ್ಯಕ್ಟಿಂಗ್ if in case ಆಗಿಲ್ಲ ಅಂದರೆ ನಾನು ಡ್ಯಾನ್ಸಲ್ಲೇ ಏನಾದರೂ ಒಂದು ಮುಂದುವರಿಬೇಕು ಅಂತ ಇದ್ದೀನಿ ಅಂತ ಹೇಳಿದಾಗ ಸ್ಟಾರ್ಟಿಂಗ್ ಭಯ ಇತ್ತು.
ಹ್ಮ್ ಹ್ಮ್
ಲೇಟರ್ ಆನ್ ನನ್ನ ಪದ್ಮಾವತಿ ಆದಮೇಲೆ ಜನ ನನ್ನ ಗುರ್ತಿಸೋದು ನೋಡಿ, ಆಮೇಲೆ ಎಲ್ಲೇ ಹೋದರೂ ಒಂದು ಲವ್ ಸಿಗೋದನ್ನು ನೋಡಿ, ಸೊ ಅವ್ರಿಗೆ ಇವಾಗ ಪ್ರಾಪರ್ ಕಾನ್ಫಿಡೆನ್ಸ್ ಬಂದಿದೆ, ನನ್ನ ಮಗ ಏನಾದರೂ ಮಾಡೇ ಮಾಡ್ತಾನೆ ಅಂತ.
ಹ್ಮ್ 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 ಹ್ಮ್.